ಜೋರ ಸರ್ ಎಲೆಕ್ಷನ್ ಕಾವು ನಡೀತಾ ಇದೆ.
ನಡೀತಾ ಇದೆ, ಸಾಧಾರಣ ನಡೀತಾ ಇದೆ. ಅಂತ ಜೋರು ಅನ್ನೋದೇನಿಲ್ಲ ಅಥವಾ ಕಡಿಮೆ ಅನ್ನೋದು ಏನೂ ಇಲ್ಲ, ಮೀಡಿಯಂ ಲೆವೆಲಲ್ಲಿ ಹೋಗ್ತಾ ಇದೆ ಅಲ್ಲಿ.
ನಿಮ್ಮ ಆಯ್ಕೆ ಯಾರು ಸರ್ ಈ ಬಾರಿ ಚಿಕ್ಕಮಗಳೂರಿನಲ್ಲಿ?
ಅದು ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಈಗಿದೆ. ಯಾಕಂತ ಹೇಳಿದ್ರೆ ಈ ಕಾಂಗ್ರೆಸ್ ಮತ್ತೆ ಬಿಜೆಪಿ ಒಂದೇ ನಡೆದ ಎರಡು ಮುಖಗಳು. ಸೊ ಏನಾಗಿದೆ ಅಂದರೆ ಇವರು ಬರೀ ಸುಳ್ಳು ಹೇಳ್ಕೊಂಡೇ ಬಂದರು. ಯಾರು?
ಯಾರು?
ಬಿಜೆಪಿಯವರು, ನರೇಂದ್ರ ಮೋದಿಯವರು. ಅವರು ಎದೆ ಸೀಳಿದ್ರೆ ಬರೀ ಸುಳ್ಳೇ ಬರ್ತದೆ ಅದರಲ್ಲಿ. ಅಭಿವೃದ್ಧಿ ಶೂನ್ಯ. ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಚಿಕ್ಕಮಗಳೂರಲ್ಲಿ ನೋಡೋದಾದ್ರೆ ಈಗ ತಮ್ಮಯ್ಯರು ಗೆದ್ದಿದ್ದಾರೆ. ತಮ್ಮಯ್ಯರು ಒಂದ್ ಕಡೆ ಏನ್ ಮಾಡ್ತಾರೆ ಅಂದ್ರೆ ಜಾತಿ ರಾಜಕಾರಣ ಮಾಡ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿರ್ತಕ್ಕಂಥ ನೋಡಿ ಕೆಲವರು ಅವ್ರಿಗೆ ಯಾರ್ಯಾರಿಗೆ ಬೇಕೋ ಅಂಥ ವ್ಯಕ್ತಿಗಳು ಯಾರು ಆಫೀಸರ್ಸ್ ಇದ್ದಾರೆ, ಅಂಥ ವ್ಯಕ್ತಿಗಳನ್ನೇ ಇವರು ಹಾಕೊಂಬಂದ್ ಮಾಡ್ತಿದ್ದಾರೆ. ಅದಕ್ಕಿಂತ ಮುಂಚೆ CT Ravi ಇದ್ರು. CT ರವಿಯವರು ಸ್ವಂತ ಬಾಮ ಇದನ್ನ ಇಲ್ಲಿ ಕಾಂಟ್ರಾಕ್ಟರ್ ಆಗಿದ್ರು. ಅವ್ರಿಗೇನು ಬೇಕಾಗಿತ್ತು ಅಂತ ಹೇಳಿ ರೋಡ್ ಮತ್ತೆ ಚರಂಡಿ ಬಿಟ್ರೆ ಬೇರೆ ಅಭಿವೃದ್ಧಿ ಕಾಣ್ತಾನೆ ಇಲ್ಲ ಚಿಕ್ಕಮಗಳೂರು.
ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಶೂನ್ಯ ಅಂತೀರಾ?
ಖಂಡಿತ. ಚಿಕ್ಕಮಗಳೂರು
ಶೋಭಾ ಕರಂದ್ಲಾಜೆ ಅವರು 10 ವರ್ಷ MP ಆಗಿದ್ರು ಇದೇ ಕ್ಷೇತ್ರದಿಂದ, ಏನ್ ಅಭಿವೃದ್ಧಿ ಮಾಡಿಲ್ವಾ ಅವರು?
ಶೋಭಾ ಕರಂದ್ಲಾಜೆ ನಾವೇ ಕಂಪ್ಲೇಂಟ್ ಕೊಟ್ಟಿದ್ವಿ, ಎಲ್ಲಿದೆ ದಯವಿಟ್ಟು ಹುಡ್ಕೊಡಿ ಅಂತ ಹೇಳ್ಬಿಟ್ಟು. ಆ ಪರಿಸ್ಥಿತಿಯಲ್ಲಿ ಅವರು ಇಲ್ಲೆಲ್ಲಿ ಜನ ನಮ್ಗೆ ಬಂದು ಮುತ್ತಿಗೆ ಹಾಕೊಂಡ್ವಿ ಕೇಳ್ತಾರೆ ಅಂತ ಚಿಕ್ಕಮಗಳೂರು ಬರ್ತಾನೆ ಇರಲಿಲ್ಲ. ಡೆಲ್ಲಿಲಿ ಕೂತ್ಕೊಂಡ್ಬಿಡೋರು, ಅಲ್ಲಿ ಯಾರು ಹೋಗೋದಿಲ್ವಲ್ಲ ನಾವು ಸಮಸ್ಯೆ ಹೇಳಕ್ಕೆ. ಅವ್ರಿಗೆ ಬೇಕಾಗಿರೋದು ನೆಮ್ಮದಿ ಬೇಕಾಗಿದೆ ಅಷ್ಟೇ, ಅಭಿವೃದ್ಧಿ ಅವರಿಗೆ ಅವಶ್ಯಕತೆ ಇಲ್ಲ. ಆದ್ರಿಂದ ಈಗಿನ ರಾಜಕಾರಣ ಏನಾಗಿದೆ ಅಂತ ಹೇಳಿದ್ರೆ ಯೋಚನೆ ಮಾಡ್ಬೇಕಂತ ಪರಿಸ್ಥಿತಿಲಿ ಇದೆ. ಹಾಗಾಗಿ ನಾವು ಮುಂದೆ ಈ ಕಾಂಗ್ರೆಸ್ಸು ಬೇಡ, ಈ ಬಿಜೆಪಿನೂ ಬೇಡ, ಬೇರೆ ಯಾರು ಉತ್ತಮವಾದ ಈಗ ಉತ್ತಮವಾಗಿರೋದ್ರು ಅಂದ್ರೆ ಸ್ವಲ್ಪ ಜಯಪ್ರಕಾಶ್ ಹೆಗಡೆ ಸೌಮ್ಯ ಸ್ವಭಾವದವರು ಅಂತ ಕಾಣ್ತಿದ್ದಾರೆ. ಹಾಗಾಗಿ ಸ್ವಲ್ಪ ತಕ್ಕ ಮಟ್ಟಿಗೆ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಗೆಲ್ತಾರೆ ಅಂತೀರಾ?
ಗೆಲ್ಬೋದು ಅಂತ.
ಟಫ್ ಫೈಟ್ ಕೊಡ್ತಾರ ಅಥವಾ ಗೆಲ್ಬಹುದಾ?
ಇಲ್ಲ, ಆರಾಮಾಗಿ ಗೆಲ್ತಾರೆ, ಆರಾಮಾಗಿ ಗೆಲ್ತಾರೆ.
ಆರಾಮಾಗಿ ಗೆಲ್ತಾರೆ. ಈ ಗ್ಯಾರಂಟಿ ಯೋಜನೆಗಳು ಬರೀ ಮಹಿಳೆಯರಿಗೆ ಕೊಟ್ಟರು, ಪುರುಷರಿಗೆ ಏನ್ ಕೊಟ್ಟಿಲ್ಲ ಅನ್ನುವಂತ ಆರೋಪ ಸರ್ವೇ ಸಾಮಾನ್ಯವಾಗಿ ಕೇಳಿ ಬರ್ತಾ ಇದೆ. ಪುರುಷರಿಗೂ ಗ್ಯಾರಂಟಿಗಳು ಬೇಕಿತ್ತ ಸರ್?
ಇಲ್ಲ, ಗ್ಯಾರಂಟಿಯಿಂದ ಹೊಟ್ಟೆ ತುಂಬಲ್ಲ ಇವರಿಗೆ. ನೋಡಿ, ಗ್ಯಾರಂಟಿ ಕೊಡೋದ್ರ ಬದಲು ಇವರು ದುಡಿಯೋ ಕೈಗಳಿಗೆ ಕೆಲಸ ಕೊಟ್ಟರೆ ಸಾಕಾಗಿತ್ತು. ಇವರು ಏನಾಗ್ತಿದೆ ಅಂದ್ರೆ ನಾವು ಅಕ್ಕಿ ಫ್ರೀ ಕೊಡ್ತೀವಿ, ಬಟ್ ನೋಡಿ ಈಗ ನಾನು ನಿಮ್ಗೊಂದು ಸ್ಪಷ್ಟವಾಗಿ ಹೇಳ್ತೀನಿ. ಸಿದ್ದರಾಮಯ್ಯನವರು ಚಿಕ್ಕಮಗಳೂರಿಗೆ ಬಂದಾಗ ಒಂದು ಘೋಷಣೆ ಮಾಡೋಗ್ತಾರೆ, ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಭೂಮಿ ಅವರಿಗೆ ಲೀಸಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ನಮಗೆ ಆ ಲೀಸಿನ ಅವಶ್ಯಕತೆ ಇದ್ದವ್ರಿಗೆ ಇವ್ರಿಗೆ ಭೂಮಿ ಕೊಡೋದಾದ್ರೆ ಇಲ್ದವ್ರಿಗೆ ಕೊಡ್ಲಿ, ಬೆಳ್ಕೊಂಡು ತಿಂತಾರೆ. ಇವ್ರು ಗ್ಯಾರಂಟಿ ಕಟ್ಕೊಂಡು ನಮಗೇನಾಗಬೇಕಾಗಿದೆ?
Yes sir, yes.
ದುಡಿಯೋ ಕೈಗೆ ಕೆಲಸ ಕೊಡಿ ಅಂತ ನಾವು ಕೇಳ್ತಾ ಇದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.